ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಮಾರ್ನಿಂಗ್ 9 ಓ ಕ್ಲಾಕಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ತೋಟಕ್ಕೆ ಬಂದಿದ್ದೀವಿ. ಏನಪ್ಪ ಇವತ್ತಿನ ಕೆಲಸ ಅಂತ ಹೇಳಿದ್ರೆ, ಆ ಮೋಟ್ರು ಏನು ನಾವು ರಿಪೇರಿ ಮಾಡಿ ತರಿಸಿದ್ವಲ್ಲ, ಅದನ್ನು ಇವತ್ತು ಹಾಕ್ಸುವಂಥ ಕೆಲಸ. ಸೊ ಹಾಗಾಗಿ ಬೆಳಗ್ಗೆನೇ ತೋಟಕ್ಕೆ ಬಂದಿದ್ದೀವಿ. ತಿಂಡಿ ಕೂಡ ತಿಂದಿರಲಿಲ್ಲ, ಇಲ್ಲಿಗೆ ತಿಂಡಿ ತೊಗೊಬಂದ್ವಿ. ಇಡ್ಲಿ ಸಾಂಬಾರು ಮಾಡ್ಕೊಬಂದಿದ್ದೆ, ಬಿಸಿ ಬಿಸಿದು ಹಾಟ್ ಬಾಕ್ಸಿಗೆ ಹಾಕೊಬಂದಿದ್ದೆ ಚಟ್ನಿ ಇಡ್ಲಿ ಸಾಂಬಾರು. ಸೊ ನಾನು ರಾಹುಲ್ ಅವರು ಇಲ್ಲೇ ತಿಂಡಿ ತಿನ್ಕೊತಾ ಇದ್ದೀವಿ. ಜೀವನ್ ಅವ್ರು ಕೂಡ ಬರ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ತಿಂಡಿ ಇಟ್ಟು ತಿಂಡಿ ತಿನ್ಕೊಂಡ್ವಿ. ಈ ಮಳೆಗಾಲದಲ್ಲಿ ಈ ಗಿಡ ಏನಿದೆ ಇದು ಪೂರ್ತಿ ಹೈಟ್ ಆಗಬಾರ್ದು ಅಂತ ಹೇಳಿಬಿಟ್ಟು ಅದ್ರ ಎಡ್ಜಸ್ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಮೇಲೆ ಹೋಗಬಾರ್ದು, ಹಾಗೆ ಹರಡ್ಕೊಳ್ಳಿ, ತುಂಬ ಹೈಟ್ ಆದರೆ ಅನ್ನೆಲ್ಲ ಕೀಳಲಿಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನೇರಳೆ ಆ ಗಿಡದ್ದು ಕಿತ್ವಿ. ಎಲ್ಲ ಗಿಡದ್ದು ಇದೇ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ, ಆದರೆ ಟೈಮ್ ಆಗಲಿಲ್ಲ. ಅಷ್ಟೊತ್ತಿಗೆ ಆ ಮೋಟ್ರು ಫಿಕ್ಸ್ ಮಾಡೋ ಅಂತಹ ಅಂಕಲ್ ಬಂದರು ಇವರೇ. ಸೊ ಹಾಗಾಗಿ ಅವರೊಬ್ಬರು ಕೆಲಸದವ್ರನ್ನ ಕೂಡ ಕರ್ಕೊಂಬಂದಿದ್ರು. ಅವರಿಬ್ಬರು ಮತ್ತು ರಾಹುಲ್ ಅವರು, ನಾನು ಮತ್ತು ಜೀವನ್ ಇಷ್ಟು ಜನ ಸೇರಿ ಅದನ್ನು ಅವರು ಫಿಕ್ಸ್ ಮಾಡಿದ್ಮೇಲೆ ಅಲ್ಲಿ ಪೂರ್ತಿ ಪೈಪ್ ಏನಿದೆ ತೊಗೊಂಡೋಗಿ ಹಾಕಿದ್ದೀವಲ್ಲ ಅದನ್ನು ತೊಗೊಬಂದು ಹಾಕಬೇಕು. ಸೊ ಹಾಗಾಗಿ ಒಂದಿಬ್ಬರು ಎಕ್ಸ್ಟ್ರಾ ಇದ್ದರೆ ಒಳ್ಳೆಯದು ಅಂತ ಹೇಳಿಬಿಟ್ಟು ಜೀವನ್ಗೂ ಕೂಡ ಬರೋಕ್ಕೆ ಹೇಳಿದ್ದೀವಿ. ಜೀವನ್ ಬರ್ತಾ ಇದ್ದಾನೆ. ಅಷ್ಟೊತ್ತಿಗೆ ಇದನ್ನೆಲ್ಲ ಫಿಕ್ಸ್ ಮಾಡ್ತಾ ಇದ್ದಾರೆ. ನಿನ್ನೆ ಕರ್ಕೊಬಂದವ್ರಿಗಂತೂ ಇದ್ರದ್ದು ತಳ ಬುಡ ಗೊತ್ತಿಲ್ಲ, ಸುಮ್ಮನೆ ಕರ್ಕೊಬಂದು ಅವರು ಹಾಕ್ತೀನಿ ಹಾಕ್ತಿದ್ದೀನಿ ಅಂತಿದ್ದಾರೆ, ನಟ್ಟೇ ಇಲ್ಲ ಹಾಗೆ ಹಾಕ್ತೀನಿ ಅಂತಾರೆ. ಸೊ ಕೆಲಸ ಗೊತ್ತಿರೋರ ಹತ್ರ ಮಾಡಿಸಿದ್ರೆ ಒಳ್ಳೆಯದು ಅನಿಸುತ್ತೆ. ಪಾಪ ಇವರು ಹೆಣ್ಣು ಹುಡುಗಿ ಇಟ್ಕೊಂಡು ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳಿದ್ರು, ನೀವು ಯಾವ ಟೈಮಲ್ಲಿ ಬಂದು ಏನೇ ಪ್ರಾಬ್ಲಮ್ ಆದರೂ ಫೋನ್ ಮಾಡಿ, ನಾನು ಬಂದು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಕೆಲವೊಬ್ರು ಇರ್ತಾರಲ್ವ, ಒಬ್ಬರು ಕಷ್ಟನ ನೋಡಿ ಸ್ಪಂದಿಸೋರು ಇರ್ತಾರೆ, ಖುಷಿ ಆಗತ್ತೆ ಅಂಥವ್ರು ನೋಡಿ. ಕೊಡೋ ದುಡ್ಡು ಯಾರಿಗೇ ಆಗಲಿ ಕೆಲಸ ಮಾಡ್ದವ್ರಿಗೆ ಕೊಡಲೇಬೇಕು, ಆದರೆ ನೀಟಾಗಿ ಕೆಲಸ ಆಗಬೇಕಲ್ವ. ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಯಾವತ್ತೇ ಆಗಲಿ ತಗೊಳ್ಳೋ ಅಂಥ ದುಡ್ಡಿಗೆ ನಿಯತ್ತಾಗಿ ಸರಿಯಾಗಿ ಕೆಲಸ ಮಾಡಿದ್ರೆ ಕೆಲಸ ಮಾಡಿಸ್ಕೊಂಡವ್ರಿಗೂ ಖುಷಿ ಇರುತ್ತೆ, ಕೆಲಸ ಮಾಡಿಕೊಟ್ಟವ್ರಿಗೂ ಒಂದು ಆತ್ಮತೃಪ್ತಿ ಅನ್ನೋದಿರುತ್ತೆ. ಸೊ ಇವಾಗ ಮೋಟ್ರನ್ನ ಬಿಡ್ತಾ ಇದ್ದಾರೆ. ಆ ಪೈಪ್ ಏನಿದೆ ಅದು ಫುಲ್ಲು ಲೆಂತ್ ತುಂಬ ದೂರ ಹೋಗಿದೆಯಲ್ಲ, ಅದನ್ನು ಮತ್ತೆ ಹಾಕಬೇಕು. ಇಲ್ಲಿ ರಾಹುಲ್ ಅವರು ಮತ್ತು ಜೀವನ್ ಅವರು ಕೆಲಸ ಮಾಡುವಂಥ ಅಂಕಲು ಮತ್ತು ಇನ್ನೊಬ್ಬರು ಇದ್ದಾರೆ. ಇವಾಗ ನೋಡಿ ಈ ಥರ ಇಟ್ಕೊಂಡು ಆಮೇಲೆ ಬಿಡೋಕೆ ಹೇಳಿದ್ರು. ಫುಲ್ ಎಲ್ಲ ಟ್ಯಾಕ್ಟ್ರು ಓಡಿಸಿದ್ಮೇಲೆ ಇನ್ನು ಚಿಕ್ಕ ಚಿಕ್ಕದಾಗಿ ಆಗಲೇ ಕಳೆಲ್ಲ ಬರೋಕ್ಕೆ ಶುರುವಾಗಿದೆ. ಇವಾಗ ಮೋಟ್ರೆಲ್ಲ ಫಿಕ್ಸ್ ಮಾಡಿದ್ದಾರೆ. ದೇವ್ರ ದಯದಿಂದ ಏನೂ ಪ್ರಾಬ್ಲಮ್ ಆಗದೆ ನೀರು ಬಂದರೆ ಸಾಕಪ್ಪ ಅಂತ ಅನ್ಕೋತಾ ಇದ್ದೀನಿ. ಯಾಕಂದರೆ ಪ್ರತಿ ಸರಿನೂ ಒಂದಲ್ಲ ಒಂದು ಪ್ರಾಬ್ಲಮ್ ಇದ್ದಿದ್ದೆ. ಜೀವನ ಹೀಗೆ ಅಲ್ವಾ, ತುಂಬ ಸಮಸ್ಯೆಗಳನ್ನ ಮೀರಿ ನಿಂತಾಗಲೇ ನಾವು ಗಟ್ಟಿಯಾಗಕ್ಕೆ ಸಾಧ್ಯ. ಸೊ ಫೈನಲಿ ನೀರು ಬರ್ತಾ ಇದೆ. I am so happy. ಅಂದರೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಇದನ್ನೆಲ್ಲ ರೆಡಿ ಮಾಡಿಸೋಷ್ಟೊತ್ತಿಗೆ ಮತ್ತು ಅವ್ರಿಗೆ ದುಡ್ಡು ಕೊಟ್ಟಿದ್ದೆಲ್ಲ ಸೇರಿ ಒಂದು 15-20 ಸಾವಿರ, ಒಂದು 15,000 ಅಂತೂ ಆಯಿತು. ಸೊ ಫೈನಲಿ ನೀರು ಬಂತಲ್ಲ, ಅದೇ ಖುಷಿ. ಆ ಕಸ ಎಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಅಲ್ಲಿ ತೆಗ್ದಿದ್ದೀವಿ. ಏನು 1-2 ಇಂಚಷ್ಟೇನಲ್ಲ, 1.25 ಇಂಚು 1 ಇಂಚಷ್ಟೇ ಆಗಲಿ ಏನೇ ಆಗಲಿ ನಮ್ಮದು ಅಂತ ನೀರು ಇರಬೇಕಲ್ವ.
ಆವಾಗಲೇ ಸರಿ ಹೋಗೋದು. ಏನು ಔಷಧಿ ಹಾಕ್ಬೇಕು, ಏನೇ ಒಂದು ಮಾಡಬೇಕು ಅಂದರೂ ನೀರು ಬೇಕಾಗತ್ತೆ. ಅಂದರೆ ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ತೀವಲ್ಲ, ಅದಕ್ಕೂ. ಕೆಲಸ ಮುಗಿಸಿ ಇವ್ರು ಕೂಡ ಹೋಗ್ತಾ ಇದ್ದಾರೆ. Thank you so much, ಇವರಂತೂ ನೀಟಾಗಿ ಕೆಲಸ ಮಾಡಿಕೊಟ್ರು. ಸೊ ಅವ್ರು ಕೂಡ ಹೊರಡ್ತಾ ಇದ್ದಾರೆ. ಇವ್ರ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ. ಬೋರಿಂದ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಬೇಕಾದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಲಸ ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ.
ಪೈಪ್
ಏನಕ್ಕೆ ಕಟ್ ಮಾಡ್ತಿದ್ದಾರೆ ಅಂದರೆ ಶೀಟಿನ ನೀರೆಲ್ಲ ಕರೆಕ್ಟಾಗಿ ಆ ಇದ್ರ ಹತ್ರನೇ ಬೀಳ್ತಾ ಇತ್ತು. ಅಂದರೆ ನಾವೇನು ಮೋಟ್ರು ಇಟ್ಟಿದ್ದೀವಿ ಅಲ್ಲಿ. ಸೊ ಹಾಗಾಗಿ ಅಲ್ಲಿ ಬೇಡ, ಮತ್ತೆ ಹೋಲ್ ಆಗ್ತಾಯಿತ್ತು ಅಂತ ಹೇಳ್ಬಿಟ್ಟು ಈ ಥರ ರೆಡಿ ಮಾಡ್ತಾ ಇದ್ದಾರೆ. ಅದಾದಮೇಲೆ ಮೋಟ್ರ್ ಆಫ್ ಮಾಡಿ ನಾವು ಕೂಡ ಮನೆಗೆ ಹೊರಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಜೀವನ್ ಏನೋ ಕೆಲಸ ಮಾಡಿಸ್ಕೊತಿದ್ದಾನೆ. ಐಫೋನ್ ತೊಗೊಬಿಟ್ಟಿದ್ದಾನೆ, ಅದರಲ್ಲಿ ಏನೇನೋ ಆ್ಯಪ್ ಡೌನ್ಲೋಡ್ ಮಾಡೋದು ಅದು ಇದು ಇದೆ, ಅದನ್ನೆಲ್ಲ ಮಾಡಿಸ್ಕೋತಾ ಇದ್ದಾನೆ. ಅಷ್ಟೊತ್ತಿಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೊರಡೋಣ ಅಂತ ಹೇಳಿಬಿಟ್ಟು, ತುಂಬ ಕಸ ಆಗಿತ್ತು, ಅಂದರೆ ಅದು ಇದು ಕೆಲಸನೇ ಆಗೋಯ್ತಲ್ಲ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಮೋಟ್ರು ಆನ್ ಮಾಡಿದ್ದೀನಿ, ನೀರು ಎಷ್ಟೊತ್ತು ಬರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು. ನೀರು ಬಂದಿದ್ದೆ ತುಂಬಾ ಖುಷಿ ಆಯಿತು. ಅಪ್ಪ ಅಂತೂ ಇಂತೂ ಬಂತಲ್ಲ ಅಂತ ಹೇಳ್ಬಿಟ್ಟು, ಅಷ್ಟು ಕಷ್ಟಪಟ್ಟಿದ್ದಕ್ಕೂ ಬಂತಲ್ಲ ಅಂತ. ಈಗ ಮೋಟ್ರ್ ಆಫ್ ಮಾಡಿಬಿಟ್ಟು ಮನೆಗೆ ಹೊರಡೋಣ ಅಂತೇಳಿ. ನೋಡಿ ನೋಡಿ ಹಿಂಗೆ ಆಡ್ತಾಯಿದ್ದಾರೆ ಇವರಿಬ್ಬರು, ಕತೆ ಅಪ್ಪ ಇವ್ರದ್ದು. ನಾನು ವಿಡಿಯೋ ಮಾಡ್ತೀನಿ ಅಂದಿದ ತಕ್ಷಣ ಓಡೋಗ್ತಾರೆ. ಇವಾಗ ನಾವು ಮನೆಗೆ ಹೊರಟಿದ್ದೀವಿ. ನೋಡಿ ನನ್ನ ಗಾಗಲ್ಸ್ ಹಾಕೊಂಡು ಜೀವನ ಕೊಡು, ಬಿಸಿಲಿದೆ ಹೆಂಗೆ ಕಾಣತ್ತೆ ನೋಡೋಣ ಅಂತಿದ್ದಾನೆ. ಸೊ ಇವಾಗ ನಾವು ತೋಟದಿಂದ ಹೊರಡ್ತಾ ಇದ್ದೀವಿ. ಇವಾಗ ಒಂದು ಸಮಾಧಾನ ಏನಪ್ಪ ಅಂದರೆ, ಅಂತೂ ಇಂತೂ ಫೈನಲಿ ಮೋಟ್ರ್ ರಿಪೇರಿ ಆಗಿ ಅದನ್ನು ಮತ್ತೆ ಫಿಕ್ಸ್ ಎಲ್ಲ ಮಾಡಿ ನೀರು ಬಂತು ಅನ್ನೋದೊಂದು ಸಮಾಧಾನ ಆಯ್ತಪ್ಪ. ಸದ್ಯ ನಾವಿವಾಗ ಮನೆಗೆ ಬಂದ್ವಿ.
ಎಸ್, ಈಗಷ್ಟೇ ರಾಹುಲ್ ಅವ್ರನ್ನ ಡ್ರಾಪ್ ಮಾಡಿ ಜೀವನ್ ಕೂಡ ಮನೆಗೆ ಹೋದ, ನಾನು ಕೂಡ ಮನೆಗೆ ಬಂದೆ. ಇವಾಗ ಬಂದು ಮುಖ ತೊಳ್ಕೊಂಡೆ. ಈಗ ಟೈಮ್ ಆಗಲೇ 2 o'clock ಆಗಿದೆ. ಆ್ಯಕ್ಚುಲಿ ರಾಹುಲ್ ಅವರು ಊರಿಗೆ ಹೋಗಬೇಕು. ಸೊ ಜೀವನ್ ಬಿಡ್ತೀನಿ ಅಂತ ಅಂದ. ಮನೆಗೆ ಹೋಗಿ ಊಟ ಮಾಡ್ಕೊಬಂದು ಅವರು ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ ನಾನು ಬಂದು ರೈಲ್ವೆ ಸ್ಟೇಷನಿಗೆ ಡ್ರಾಪ್ ಮಾಡ್ತೀನಿ ಅಂತ ರಾಹುಲ್ ಅವ್ರು ಕೂಡ ಊರಿಗೆ ಹೊರಟಿದ್ದಾರೆ. ಇನ್ನೂ ನೋಡಿದ್ರಲ್ಲ, ತೋಟದಲ್ಲಿ ತುಂಬಾ ಕೆಲಸ ಇದೆ. ಇನ್ನೂ ಒಂದು 10 ಡೇಸ್ ಆದರೂ ಮುಗಿಯಲ್ಲ ಕೆಲಸ, ಕಂಟಿನ್ಯೂಟಿ ಕೆಲಸ ಇದ್ದೇ ಇರುತ್ತೆ. ಸೊ ನಾನು ಇವಾಗ ಊಟ ಏನೂ ಮಾಡಲ್ಲ, ಸಖತ್ತು ಸುಸ್ತಾಗಿದೆ. ಫಸ್ಟ್ ಹೋಗಿ ತಾಚಿ ಮಾಡಿಬಿಡ್ತೀನಿ. ಸೊ ಗೈಸ್, ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ನಿಮಗೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Take care, bye, see you, love you all.